ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ನುಡಿಗಟ್ಟುಗಳು ಈ ಒಂದು ವಿಷಯದ ಬಗ್ಗೆ, ಆ ಪದದ ಅರ್ಥ ಮತ್ತು ಆ ನುಡಿಗಟ್ಟನ್ನು ಯಾವ ರೀತಿ ಸ್ವಂತ ವಾಕ್ಯದಲ್ಲಿ ಬಳಸಬಹುದು ಅನ್ನುವಂಥದ್ದನ್ನು ಹೇಳುತ್ತಾ ಹೋಗ್ತೇನೆ. ಸಾಧಾರಣವಾಗಿ ನಿಮಗೆ ಪರೀಕ್ಷೆಯಲ್ಲಿ 2 ಅಂಕಗಳಿಗೆ 2 ನುಡಿಗಟ್ಟುಗಳನ್ನು ಕೊಟ್ಟು ಅದನ್ನು ಸ್ವಂತ ವಾಕ್ಯದಲ್ಲಿ ಬಳಸಿರಿ, ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿರಿ ಅಂತ ಕೇಳ್ತಾರೆ. ಸಾಧಾರಣವಾಗಿ ವಿದ್ಯಾರ್ಥಿಗಳು ನುಡಿಗಟ್ಟುಗಳ ಅರ್ಥೈಸಿಕೊಳ್ಳದೆ, ನುಡಿಗಟ್ಟುಗಳ ಅರ್ಥ ಏನು ಅನ್ನೋದನ್ನು ತಿಳಿದುಕೊಳ್ಳದೆ ಒಟ್ಟಾರೆ ಬರೆದು ಬಿಡ್ತಾರೆ. ಆವಾಗ ಅಂಕಗಳನ್ನು ನೀವು ಕಳೆದುಕೊಳ್ತೀರಿ. ಹಾಗಾಗಿ ಮೊದಲು ನುಡಿಗಟ್ಟು ಅಂದರೆ ಏನು, ಅದನ್ನು ಯಾವ ರೀತಿ ಪ್ರಯೋಗಿಸುವುದು, ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸುವುದು ಅನ್ನುವಂಥದ್ದನ್ನು ನೋಡೋಣ. ನುಡಿಗಟ್ಟು ಅನ್ನುವಂಥದ್ದು ಯಾವುದೇ ಭಾಷೆಗೆ ಬಲವನ್ನು ತುಂಬಬಲ್ಲಂಥ ಒಂದು ಶಕ್ತಿ ಉಳ್ಳದ್ದು. ನಾವು ಮಾತನಾಡುವಾಗ ಒಂದು ವಿಶೇಷವಾದಂಥ ಅರ್ಥವನ್ನು ಬರಬೇಕು, ಅರ್ಥ ಬರಬೇಕು ಅನ್ನುವಂಥ ಉದ್ದೇಶದಿಂದ ನುಡಿಗಟ್ಟುಗಳನ್ನು ಬಳಸ್ತೇವೆ. ಈ ನುಡಿಗಟ್ಟುಗಳಿಂದಾಗಿ ನಾವು ಬಳಸುವಂಥ ಭಾಷೆಯ ಒಂದು ಬಂಧ ಇರ್ಬೋದು, ಸೊಗಸು ಇರ್ಬೋದು, ಅದು ಬಹಳಷ್ಟು ಹೆಚ್ಚುತ್ತಾ ಹೋಗ್ತದೆ. ಆ ಸೊಗಸು ಚೆನ್ನಾಗ್ತದೆ, ಹೆಚ್ಚಾಗ್ತಾ ಹೋಗ್ತದೆ. ಅಂದರೆ ಒಂದು ವಿಶೇಷ ಅರ್ಥದ ಜೊತೆಗೆ ನಮ್ಮ ಮಾತಿನ ಅರ್ಥ ವ್ಯಾಪ್ತಿಯನ್ನು ವಿಸ್ತರಿಸುವಂತಹ ಶಕ್ತಿ ಈ ನುಡಿಗಟ್ಟುಗಳಿಗೆ ಇದೆ. ವಿಶೇಷ ಅರ್ಥವನ್ನು ಕೊಡುವಂತಹ, ಅರ್ಥವ್ಯಾಪ್ತಿಯನ್ನು ವಿಸ್ತರಿಸುವಂತಹ ವಿಶೇಷ ಬಗೆಯ ಪದ ಸಮುಚ್ಚಯಗಳನ್ನು, ಸಮುಚ್ಚಯ ಅಂದರೆ ಗುಂಪು, ಸಮೂಹ, ಸಮುಚ್ಚಯಗಳನ್ನು ನುಡಿಗಟ್ಟುಗಳು ಅಥವಾ ಪಡೆನುಡಿಗಳು ಅಂತ ಹೇಳ್ತಾರೆ. ಪಡೆನುಡಿ ಅಂದರೆ ನುಡಿಯ ಪಡೆ, ಪಡೆ ಅಂದರೆ ಸಮೂಹ, ನುಡಿಗಳ ಸಮೂಹ. ಇಲ್ಲಿ ಈ 2, 3 ಅಥವಾ 2, 3, 4 ಅಥವಾ 5 ನುಡಿಗಳು ಒಟ್ಟುಗೂಡಿ ಒಂದು ನುಡಿಗಟ್ಟು ಆಗುವಂಥದ್ದು. ಇಂತಹ ನುಡಿಗಟ್ಟುಗಳಿಗೆ ಅನುಗುಣವಾಗಿ ಬರುವಂತಹ ಒಂದು ಆಲಂಕಾರಿಕ ಅರ್ಥ ಕೊಡುವಂತಹ ಸಮಸ್ತ ಪದ ಸಮುಚ್ಚಯಗಳನ್ನು ಪಡೆನುಡಿಗಳು ಅಂತ ಹೇಳ್ತಾರೆ. ಸಾಧಾರಣವಾಗಿ ನಿಮ್ಮ ಪಠ್ಯಪುಸ್ತಕದಲ್ಲಿ ಇರುವ ಹಾಗೆ ಆಕಾಶ ಪಾತಾಳ ಒಂದು ಮಾಡು ಅನ್ನುವಂಥ ಒಂದು ಉದಾಹರಣೆಯನ್ನು ಕೊಟ್ಟರೆ, ಈ ಆಕಾಶ ಪಾತಾಳಗಳನ್ನು ಹೇಗೆ ಒಂದು ಮಾಡುವುದು ಅಂದರೆ ಇದು ಒಟ್ಟಿಗೆ ಸೇರಿಸುವುದು ಅನ್ನುವಂಥದ್ದು ಅರ್ಥ ಅಲ್ಲ. ಇದು ಯಾವ ರೀತಿಯ ವಿಶೇಷ ಅರ್ಥವನ್ನು ಕೊಡುತ್ತದೆ ಅಂದರೆ, ಅಸಾಧ್ಯವಾದಂತಹ ಒಂದು ಕಾರ್ಯದ ಸೂಚ್ಯರ್ಥವಾಗಿ ಶಕ್ತಿ ಮೀರಿ ಪ್ರಯತ್ನಿಸು ಅನ್ನುವಂತಹ ಮಾತನ್ನು ಬಿಂಬಿಸ್ತದೆ. ಅಂದರೆ ಒಂದು ರೀತಿಯಲ್ಲಿ ಅಲಂಕಾರಿಕವಾದಂಥ ಒಂದು ಅರ್ಥವಾಗಿ ಬರ್ತದೆ ಇಲ್ಲಿ.
ನಿಮ್ಮ ಪುಸ್ತಕದಲ್ಲಿ ನಿಮ್ಮ ವರ್ಕ್ ಬುಕ್ಕಿಗೆ ಸಂಬಂಧಿಸಿದ ಹಾಗೆ ನಿಮಗೆ ಉದಾಹರಣೆಗಳನ್ನು ಹೇಳ್ತಾ ಹೋಗ್ತೇನೆ. ಯಾಕಂದರೆ ನಿಮ್ಮ ಪರೀಕ್ಷೆಯಲ್ಲಿ ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಏನನ್ನು ಕೊಟ್ಟಿದ್ದಾರೋ ಅಷ್ಟನ್ನೇ ಓದಿ ನೀವು, ಬೇರೆ ಯಾವುದೇ ಹೊರಗಿನದನ್ನು ಸಾಧಾರಣವಾಗಿ ಕೇಳುವುದಿಲ್ಲ. ಹಾಗಾಗಿ ನಾನು ಕೂಡ ನಿಮ್ಮ ವರ್ಕ್ ಬುಕ್ಕಲ್ಲಿ ಏನಿದೆ ಅದೇ ಉದಾಹರಣೆಗಳನ್ನು ನಿಮಗೆ ಕೊಡ್ತಾ ಹೋಗ್ತೇನೆ. ಇಲ್ಲಿ ಗಾಂಧಿ ಅಂತ ಕೊಟ್ಟಿದ್ದಾರೆ. ಗಾಂಧಿ ಅಂದರೆ ಕರಮಚಂದ್ರ ಗಾಂಧಿ ಅದು ಹೇಳುವುದಲ್ಲ. ನೀವು ನಮಗೆ ಸ್ವಾತಂತ್ರ್ಯ ಹೋರಾಟವನ್ನು ಸ್ವಾತಂತ್ರ್ಯ ತಂದುಕೊಟ್ಟವರು ಅನ್ನುವಂಥದ್ದು ಅರ್ಥ ಅಲ್ಲ ಇಲ್ಲಿ. ಗಾಂಧಿ ಅಂದರೆ ಒಬ್ಬ ನಿರಾಡಂಬರ ವ್ಯಕ್ತಿ, ಒಬ್ಬ ಸರಳ ವ್ಯಕ್ತಿಯನ್ನು ಗಾಂಧಿ ಅಂತ ಹೇಳ್ತಾರೆ. ಇನ್ನು ಗೂಳಿ, ಅವ ಚೆನ್ನಾಗಿ ತಿಂದು ಕೊಬ್ಬಿರುವಂಥ ಗೂಳಿಯ ಹಾಗಿದ್ದಾನೆ ಅಂತ ಹೇಳ್ತೇವೆ. ಅಂದರೆ ಗೂಳಿ ಅಂದರೆ ಆ ಗೂಳಿಯಲ್ಲ, ಚೆನ್ನಾಗಿ ತಿಂದು ಕೊಬ್ಬಿರುವಂಥ ವ್ಯಕ್ತಿ. ಇನ್ನು ಛತ್ರಿ, ಛತ್ರಿ ಅಂದರೆ ಮಳೆಗಾಲದಲ್ಲಿ ಛತ್ರಿ ಹಿಡಿತೇವೆ ಅದಲ್ಲ, ಛತ್ರಿ ಅಂದರೆ ಕಿಲಾಡಿ. ನೀನು ಬಿಡು ಮಹಾ ಛತ್ರಿ, ಅವ ದೊಡ್ಡ ಛತ್ರಿ ಅಂತ ಹೇಳ್ತಾರೆ. ಇನ್ನು ತೋಳ, ತೋಳ ಅಂದರೂ ಕೂಡ ಇಲ್ಲಿ ಪ್ರಾಣಿ ಅಲ್ಲ, ಇಲ್ಲಿ ಹೊಟ್ಟೆ ಬಾಕನಿಗೆ ಹೇಳುವಂಥದ್ದು. ಅವ ತೋಳದ ಹಾಗೆ ತಿನ್ನುತ್ತಾನೆ. ಇನ್ನು ನರಿ, ನರಿ ಅಂದರೆ ಕುಟಿಲ ವ್ಯಕ್ತಿಗಳಿಗೆ ಹೇಳ್ತಾರೆ, ಮೋಸ ಮಾಡುವಂಥ ವ್ಯಕ್ತಿಗಳಿಗೆ ನರಿ ಅಂತ ಹೇಳ್ತಾರೆ. ಅವನ ಬುದ್ಧಿ ನರಿ ಬುದ್ಧಿ ಅಂತ ಹೇಳ್ತೇವೆ. ಹೀಗೆ ಇನ್ನೂ ಇದೆ ನೋಡಿ, ಕಾಲು ಕೀಳು ಅಂತ ಇದೆ. ಕಾಲು ಕೀಳು, ಕೆಲವೊಂದು ವಿದ್ಯಾರ್ಥಿಗಳು ಇರ್ತಾರೆ, ಅವನ ಕಾಲನ್ನು ನಾನು ಕೀಳಿದೇನು ಅಂತ, ಅದಕ್ಕೆ ಅರ್ಥ ಇಲ್ಲ. ನೀವು ಅರ್ಥೈಸಿಕೊಳ್ಬೇಕು, ವಿಶೇಷ ಅರ್ಥ ಏನು ಅನ್ನುವಂಥದ್ದನ್ನು ತಿಳಿದುಕೊಂಡ್ರೆ ಮಾತ್ರ ಪರೀಕ್ಷೆಯಲ್ಲಿ 2 ಅಂಕಗಳನ್ನು ನೀವು ಗಳಿಸ್ತೀರಿ. ಕಾಲು ಕೀಳು ಅಂದರೆ ಪಲಾಯನ ಮಾಡುವುದಕ್ಕೆ ಕಾಲು ಕೀಳು ಅಂದರೆ ಓಡಿ ಹೋಗುವುದು. ನಾನು ಅಪಾಯವನ್ನು ಅರಿತು ಅಲ್ಲಿಂದ ಕಾಲು ಕಿತ್ತೆನು ಅನ್ನುವಂತಹ ಸ್ವಂತ ವಾಕ್ಯವನ್ನು ಬರೀಬೇಕು. ಹಾಗೆ ನಾನು ಹೇಳಿದಂತಹ ಸ್ವಂತ ವಾಕ್ಯ ಅಥವಾ ಇಲ್ಲಿ ಪುಸ್ತಕದಲ್ಲಿ ಕೊಟ್ಟಂತಹ ಸ್ವಂತ ವಾಕ್ಯವೇ ಬರೆಯಬೇಕಾಗಿಲ್ಲ. ನೀವು ನಿಮ್ಮದೇ ಸ್ವಂತ ವಾಕ್ಯವನ್ನು ಬರೆಯಬಹುದು. ಆದರೆ ಆ ನುಡಿಗಟ್ಟಿನ ಅರ್ಥಗಳನ್ನು ಮಾತ್ರ ನೀವು ಚೆನ್ನಾಗಿ ತಿಳಿದುಕೊಳ್ಬೇಕು. ಆ ನುಡಿಗಟ್ಟುಗಳ ಅರ್ಥ ವಿಶೇಷತೆಯನ್ನು ತಿಳಿದುಕೊಂಡು ನೀವು ಸ್ವಂತ ವಾಕ್ಯವನ್ನು ಬರೀಬೇಕು. ಇನ್ನು ಕಣ್ಣು ಕೆಂಪಗೆ ಮಾಡು ಅಂದರೆ ಕೋಪಿಸಿಕೋ. ನಾನು ಓದದೇ ಇರುವುದನ್ನು ಕಂಡು ನನ್ನ ತಂದೆ ಕಣ್ಣು ಕೆಂಪಗೆ ಮಾಡಿದರು. ಹಾಗೆ ಅನ್ನಕ್ಕೆ ಕಲ್ಲು ಹಾಕು ಅಂದರೆ ಜೀವನ ಮಾರ್ಗ ಕೆಡಿಸು, ಇನ್ನೊಬ್ಬರ ಅನ್ನಕ್ಕೆ ನಾವು ಕಲ್ಲು ಹಾಕಬಾರದು. ಇನ್ನೊಂದು ಇದೆ ನೋಡಿ, ಎಂಜಲಿಗೆ ಕೈಯೊಡ್ಡು ಅಂದರೆ ಇನ್ನೊಬ್ಬರ ಹಂಗಿಗೆ ಒಳಗಾಗುವುದಕ್ಕೆ ನಾವು ಎಂಜಲಿಗೆ ಕೈಯೊಡ್ಡು ಅಂತ ಹೇಳ್ತೇವೆ. ಇಲ್ಲಿ ಯಾವ ರೀತಿಯಲ್ಲಿ ಸ್ವಂತ ವಾಕ್ಯ ಬರೆಯಬಹುದು? ನಾವು ಬೇರೆಯವರ ಎಂಜಲಿಗೆ ಕೈಯೊಡ್ಡಬಾರದು, ಬೇರೆಯವರ ಎಂಜಲಿನಲ್ಲಿ ನಾವು ಬದುಕಬಾರದು. ಇನ್ನು ಮುಂದೆ ಎರಡು ಬಗೆ, ಎರಡು ಬಗೆ ಅಂದರೆ ಕೆಲವೊಂದು ವಿದ್ಯಾರ್ಥಿಗಳು ಬರೀತಾರೆ, ನಮ್ಮ ಮನೆಯಲ್ಲಿ ಎರಡು ಬಗೆಯ ಪಲ್ಯ ಮಾಡಿದರು ಅಂತ. ಅದಕ್ಕೆ ಹಾಗೆ ಬರೆದರೆ ನಿಮಗೆ ಖಂಡಿತಕ್ಕೂ ಅಂಕ ಸಿಗುವುದಿಲ್ಲ. ಇಲ್ಲಿ ಎರಡು ಬಗೆ, ಬಗೆ ಅಂದರೆ ಇಲ್ಲಿ ಎರಡು ಬಗೆಯುವುದಂದರೆ ದ್ರೋಹ ಮಾಡುವುದಕ್ಕೆ ಹೇಳುವಂಥದ್ದು. ಅಂದರೆ ಮನಸ್ಸಿನಲ್ಲಿ ಅವರ ಬಗ್ಗೆ ಬೇರೆ ಏನಾದರೂ ಮೋಸ ಮಾಡುವ ಅನ್ನುವಂತಹ ಯೋಚನೆ ಬರುವುದಕ್ಕೆ ಎರಡು ಬಗೆ. ಎರಡು ಬಗೆ ಅಂದರೆ ದ್ರೋಹವನ್ನು ಮಾಡುವುದು. ನಾವು ನಂಬಿದವರಿಗೆ ಎರಡು ಬಗೆಯಬಾರದು. ಉಪ್ಪು ತಿಂದ ಮನೆಗೆ ಎರಡು ಬಗೆಯಬಾರದು, ಈ ರೀತಿ. ಇನ್ನು ರಾಮಬಾಣ, ಇದು ವಿಫಲವಾಗದೇ ಇರುವುದಕ್ಕೆ ರಾಮಬಾಣ ಅಂತ ಹೇಳ್ತೇವೆ. ಅಂದರೆ ರಾಮ ಬಿಟ್ಟಂತಹ ಬಾಣ ಯಾವತ್ತೂ ಕೂಡ ಅದು ತಿರುಗಿ ಬರುವುದಿಲ್ಲ ಅಂತೆ, ವಿಫಲವಾಗುವುದಿಲ್ಲ ಅಂತೆ, ಅದಕ್ಕೆ ರಾಮಬಾಣ ಅಂತ ಹೇಳ್ತಾರೆ. ಇಲ್ಲಿ ನಾವು ಹೀಗೆ ತುಂಬ ಸರಳವಾಗಿ ಇಲ್ಲಿ ಪುಸ್ತಕದಲ್ಲಿ ಹೀಗೆ ಕೊಟ್ಟಿದ್ದಾರೆ, ಅಮೃತಾಂಜನವು ತಲೆನೋವಿಗೆ ರಾಮಬಾಣವಿದ್ದಂತೆ. ಇನ್ನು ನೆಕ್ಸ್ಟ್ ನೋಡಿ, ಕೈ ಕೊಡು. ಕೈ ಕೊಡು ಅಂದರೆ ಮೋಸ ಮಾಡುವುದು. ಇನ್ನೊಬ್ಬರಿಗೆ ಕೈ ಕೊಡುವುದು ಅಂದರೆ ಬೇರೆ ರೀತಿಯ ಅರ್ಥ ಅಲ್ಲ, ಇಲ್ಲಿ ಮೋಸ ಮಾಡುವುದಕ್ಕೆ ಹೇಳುವುದು ಕೈ ಕೊಡು. ನಾವು ಯಾರಿಗೂ ಕೂಡ ಕೈ ಕೊಡಬಾರದು. ಅಥವಾ ಸರಿಯಾದ ಸಮಯ ನೋಡಿ ನನ್ನ ಗೆಳೆಯ ಕೈ ಕೊಟ್ಟ. ಇನ್ನು ಜನ್ಮ ಜಾಲಾಡು ಅಂದರೆ ಜನ್ಮ ಜಾಲಾಡುವುದಂದರೆ ಚೆನ್ನಾಗಿ ಬೈಯುವುದಕ್ಕೆ ಜನ್ಮ ಜಾಲಾಡು ಅಂತ ಹೇಳುವಂಥದ್ದು. ಅಂಕಪಟ್ಟಿ ನೋಡಿ ನನ್ನ ತಾಯಿ ನನ್ನ ಜನ್ಮ ಜಾಲಾಡಿದರು ಅಂದರೆ ಏನು, ಆ ಮಾರ್ಕ್ಸ್ ಕಡಿಮೆ ಅಂಕ ಬಂದದ್ದನ್ನು ನೋಡಿ ತಾಯಿ ಬೈದರು ಅನ್ನೋದಕ್ಕೆ ಹೇಳುವಂಥದ್ದು. ಇನ್ನು ಗಾಳಿ ಸುದ್ದಿ. ಗಾಳಿ ಸುದ್ದಿ ಅಂದರೆ ಖಚಿತವಲ್ಲದ ವಾರ್ತೆ, ಅಂದರೆ ವದಂತಿ ಅಂತ ಹೇಳ್ತೇವಲ್ಲ ಅದಕ್ಕೆ. ಇತರರ ಬಗ್ಗೆ ನಾವು ಗಾಳಿ ಸುದ್ದಿ ಹರಡಬಾರದು. ಇನ್ನು ಟೋಪಿ ಹಾಕು. ಟೋಪಿ ಹಾಕುವುದಂದರೆ ಮೋಸ ಮಾಡುವುದಕ್ಕೆ ಹೇಳುವಂಥದ್ದು. ಕೆಲವರು ಬೇರೆಯವರಿಗೆ ಟೋಪಿ ಹಾಕುತ್ತಾರೆ ಅಥವಾ ವ್ಯಾಪಾರಿಗಳು ಪಾಪದವರಿಗೆ, ಅಮಾಯಕರಿಗೆ ಟೋಪಿ ಹಾಕುತ್ತಾರೆ ಅಥವಾ ಮಾರ್ಕೆಟ್ಟಿನಲ್ಲಿ ಅವನಿಗೆ ಚೆನ್ನಾಗಿ ಟೋಪಿ ಹಾಕಿದರು. ಇನ್ನು ನೋಡಿ, ಇದೇ ರೀತಿಯಲ್ಲಿ ಬೇರೆ ಬೇರೆ ಅರ್ಥಗಳು ಬರ್ತವೆ ನೋಡಿ. ಇಲ್ಲಿ ನಿಮ್ಮ ಇದರಲ್ಲಿ ಕೊಟ್ಟಿದ್ದಾರೆ, ದಾರಿದೀಪ ಅಂತ ಕೊಟ್ಟಿದ್ದಾರೆ. ದಾರಿದೀಪ ಅಂದರೆ ದಾರಿಯಲ್ಲಿರುವಂಥ ದೀಪಕ್ಕೆ ಹೇಳುವುದಲ್ಲ. ದಾರಿದೀಪ ಅಂದರೆ ಮಾರ್ಗದರ್ಶಕ ಇರ್ಬೋದು, ಮಾರ್ಗದರ್ಶಿ ಇರ್ಬೋದು, ಅಂದರೆ ಬೆಳಕನ್ನು ತೋರಿಸುವವರಿಗೆ ಹೇಳುವಂಥದ್ದು, ಗೈಡ್ ಅಂತ ಹೇಳ್ತೇವಲ್ಲ. ಗುರುವು ಶಿಷ್ಯರಿಗೆ ದಾರಿದೀಪವಾಗಬೇಕು ಅಥವಾ ಮಕ್ಕಳಿಗೆ ತಂದೆ ತಾಯಿಯೇ ದಾರಿದೀಪ. ಇನ್ನು ಕತ್ತಿಮಸೆ. ಕತ್ತಿಮಸೆ, ಭೀಮನು ದುರ್ಯೋಧನನ ಮೇಲೆ ಕತ್ತಿಮಸೆಯುತ್ತಿದ್ದನು. ಗಾಳಿಗೆ ತೂರು, ಹಿರಿಯರ ಮಾತುಗಳನ್ನು ಗಾಳಿಗೆ ತೂರಬಾರದು. ಕೈಯೊಡ್ಡು, ಯಾರ ಬಳಿಯೂ ನಾವು ಕೈಯೊಡ್ಡಬಾರದು. ಅಜ್ಜನ ಕಾಲದ್ದು ಅಂದರೆ ಹಿಂದಿನ ಕಾಲದ್ದು. ನಮ್ಮ ಮನೆಯ ವಸ್ತುಗಳೆಲ್ಲವೂ ಅಜ್ಜನ ಕಾಲದ್ದು. ಹಿತ್ತಾಳೆ ಕಿವಿ, ನಮಗೆ ಹಿತ್ತಾಳೆ ಕಿವಿ ಇರಬಾರದು ಅಥವಾ ಮೇಲಾಧಿಕಾರಿಗಳಿಗೆ ಹಿತ್ತಾಳೆ ಕಿವಿಯಾದರೆ ಅವರ ಕೆಳಗಿನವರಿಗೆ ಕಿರುಕುಳ ತಪ್ಪಿದ್ದಲ್ಲ. ಇನ್ನು ಕಣ್ಣು ಕೆಂಪಗೆ ಮಾಡು. ಶಿಷ್ಯರ ಮಾತಿಗೆ ಅಥವಾ ಶಿಷ್ಯರ ತಪ್ಪಿಗೆ ಗುರುಗಳು ಕಣ್ಣು ಕೆಂಪಗೆ ಮಾಡುತ್ತಾರೆ. ಇನ್ನು ಕಪಿಮುಷ್ಟಿ, ಉತ್ತರ ನೋಡ್ಕೊಳ್ಳಿ. ಕಪಿಮುಷ್ಟಿ ಅಂದರೆ ಭದ್ರವಾಗಿ ಹಿಡಿದುಕೊಳ್ಳುವುದಕ್ಕೆ ಕಪಿಮುಷ್ಟಿ ಅಂದರೆ ಯಾವುದೇ ಕೋತಿ ಇರ್ಬೋದು, ಅದು ಏನನ್ನಾದರೂ ಹಿಡ್ಕೊಂಡ್ರೆ ಅದರಿಂದ ಬಿಡಿಸ್ಲಿಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಭದ್ರ ಮುಷ್ಟಿ ಅಂತ ಹೇಳ್ತಾರೆ. 1947ರಲ್ಲಿ ಭಾರತವು ಆಂಗ್ಲರ ಕಪಿಮುಷ್ಟಿಯಿಂದ ಪಾರಾಯಿತು. ಇನ್ನು ರೈಲು ಬಿಡು. ನನ್ನ ಗೆಳೆಯ ಕಂಬಿ ಇಲ್ಲದೆ ರೈಲು ಬಿಡುತ್ತಾನೆ ಅಂದರೆ ಬೊಗಳೆ ಬಿಡುವುದಕ್ಕೆ ಹೇಳುವುದು. ಕೈ ಕೊಡು, ಒಮ್ಮೊಮ್ಮೆ ಮುಂಗಾರು ಮಳೆ ಕೈ ಕೊಡುತ್ತದೆ. ಇನ್ನು ಮುಖ ಊದಿಸು ಅಂದರೆ ಸಿಟ್ಟು ಮಾಡಿಕೊಳ್ಳುವಂಥದ್ದು. ನಿನ್ನೆ ನನ್ನ ಗೆಳೆಯ ಮುಖ ಊದಿಸಿಕೊಂಡು ಕುಳಿತಿದ್ದನು. ಎಳ್ಳು ನೀರು ಬಿಡು ಅಂದರೆ ಅರ್ಧದಲ್ಲಿಯೇ, ಅಂದರೆ ಶಾಶ್ವತವಾಗಿ ಬಿಟ್ಟು ಬಿಡುವಂಥದ್ದು. ಇಲ್ಲಿ ಹೇಳ್ತಾರೆ, ನನ್ನ ಗೆಳೆಯ ಅರ್ಧದಲ್ಲಿಯೇ ಶಿಕ್ಷಣಕ್ಕೆ ಎಳ್ಳು ನೀರು ಬಿಟ್ಟ. ಇನ್ನು ಹುಡುಗಾಟಿಕೆ, ಅತಿಯಾದ ಹುಡುಗಾಟಿಕೆ ಒಳ್ಳೆಯದಲ್ಲ. ಹೊಟ್ಟೆ ಹೊರೆ, ಮನುಷ್ಯ ಹೊಟ್ಟೆ ಹೊರೆಯುವುದಕ್ಕಾಗಿ ಬೇರೆ ಬೇರೆ ಉದ್ಯೋಗ ಮಾಡುತ್ತಾನೆ. ಸಿಂಹ ಸ್ವಪ್ನ, ಸಿಂಹ ಸ್ವಪ್ನ ಅಂದರೆ ಅಪಾಯದ ರೀತಿಯಲ್ಲಿ, ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಭೀಮನೆಂದರೆ ದುರ್ಯೋಧನನಿಗೆ ಸಿಂಹ ಸ್ವಪ್ನನಾಗಿದ್ದನು. ಸಿಂಹವೂ ಕೂಡ ಕನಸಲ್ಲಿ ಬರುವಂಥದ್ದು, ಅಂದರೆ ಅಷ್ಟು ಭಯ ಆಗ್ತದೆ ಅನ್ನುವಂಥದ್ದು. ಭೀಮನೆಂದರೆ ದುರ್ಯೋಧನನಿಗೆ ಸಿಂಹ ಸ್ವಪ್ನ. ನಿಮಗೆ ಬೇಕಾದಂಥ, ನಿಮಗೆ ಯಾವುದು ಸ್ವಂತ ವಾಕ್ಯ ನಿಮ್ಮ ಮನಸ್ಸಿನಲ್ಲಿ ಬರ್ತದೋ ಅದನ್ನು ಕೂಡ ಸರಿಯಾಗಿದ್ದರೆ ಅದನ್ನು ಕೂಡ ಬರೀಬಹುದು. ತಲೆಬಾಗು, ತಲೆಬಾಗು ಅಂದರೆ ದೇವರ ಎದುರು ತಲೆಬಾಗುತ್ತೇವೆ ಅಂದರೆ ಶರಣಾಗುವಂಥದ್ದಕ್ಕೆ ಹೇಳುವಂಥದ್ದು. ಇನ್ನೊಂದು ಅರ್ಥ ಬರ್ತದೆ ಅಲ್ಲಿ, ಒಪ್ಪಿಗೆ ಸೂಚಿಸುವುದಕ್ಕೂ ಹೇಳ್ತಾರೆ. ನಾವು ಗುರುಗಳ ಮಾತಿಗೆ ತಲೆಬಾಗಿದೆವು. ಇನ್ನು ಚಳ್ಳೆ ಹಣ್ಣು ತಿನ್ನಿಸು. ಅರ್ಜುನ ವೈರಿ ಸೈನ್ಯಕ್ಕೆ ಚಳ್ಳೆ ಹಣ್ಣು ತಿನ್ನಿಸಿದನು ಅಥವಾ ಪೊಲೀಸರಿಗೆ ಕಳ್ಳರು ಚಳ್ಳೆ ಹಣ್ಣು ತಿನ್ನಿಸುತ್ತಾರೆ. ಇನ್ನು ಗತಿ ಕಾಣಿಸು, ಶತ್ರುಗಳಿಗೆ ಒಂದು ಗತಿಯನ್ನು ಕಾಣಿಸಬೇಕು. ಮೊರೆ ಹೋಗು, ಕಷ್ಟ ಬಂದಾಗ ನಾವು ದೇವರ ಮೊರೆ ಹೋಗುತ್ತೇವೆ.
ಇನ್ನು ಬೇರೂರು, ಹೊರಗಿನಿಂದ ಬಂದ ಜನರು ಬೆಂಗಳೂರಿನಲ್ಲಿ ಬೇರೂರುತ್ತಾರೆ. ಒಡಕು ಬಾಯಿ ಅಂದರೆ ಹೊಟ್ಟೆಬಾಯಿ ಅಂತ ಹೇಳ್ತಾರಲ್ಲ ಅದು, ಅಂದರೆ ಗುಟ್ಟು ನಿಲ್ಲದೇ ಇರುವಂಥದ್ದು. ಒಡಕು ಬಾಯಿಯ ಜನರಲ್ಲಿ ಗುಟ್ಟು ನಿಲ್ಲುವುದಿಲ್ಲ. ಹಾಗೆ ಕೈ ಬೆಚ್ಚಗೆ ಮಾಡು ಅಂದರೆ ಲಂಚ ಕೊಡುವುದಕ್ಕೆ ಹೇಳುವಂಥದ್ದು. ಸರ್ಕಾರಿ ಕಚೇರಿಗಳಲ್ಲಿ ಕೈ ಬೆಚ್ಚಗೆ ಮಾಡಿದರೆ ಮಾತ್ರ ಕೆಲಸವಾಗುತ್ತದೆ. ಇನ್ನು ಕೆಲವು ಪ್ರಸಿದ್ಧವಾದಂಥ ನುಡಿಗಟ್ಟುಗಳು ಇವೆ ನೋಡಿ. ಆ ವಿಶೇಷ ಅರ್ಥವನ್ನು ಮಾತ್ರ ಗ್ರಹಿಸಿಕೊಳ್ಳಿ, ಆನಂತರ ನೀವೇ ಸ್ವಂತ ವಾಕ್ಯವನ್ನು ಬಳಸಿ. ಮೊದಲನೇದು ಅಂಗೈ ನೆಲ್ಲಿಕಾಯಿ ಅಂದರೆ ಚೆನ್ನಾಗಿ ತಿಳಿದಿರು. ಅಗ್ರತಾಂಬೂಲ ಅಂದರೆ ಮೊದಲ ಮರ್ಯಾದೆ. ಅಜ್ಜನ ಕಾಲದ್ದು ಅಂದರೆ ಬಹಳ ಹಳೆಯದು. ಅಜ್ಜಿ ಕತೆ ಅಂದರೆ ಕಟ್ಟುಕತೆ. ಅಟ್ಟಕ್ಕೇರಿಸು, ಹೊಗಳಿ ಉಬ್ಬಿಸುವುದಕ್ಕೆ ಅಟ್ಟಕ್ಕೇರಿಸು ಅಂತ ಹೇಳುವಂಥದ್ದು. ಇಂದ್ರಚಂದ್ರ ಅನ್ನು ಅಂದರೆ ಅತಿಯಾಗಿ ಹೊಗಳು. ಉಕ್ಕಿನ ಕಡಲೆ ಅಂದರೆ ಕಠಿಣವಾದ ಸಂಗತಿ. ಉಪ್ಪಿಲ್ಲ ಹುಳಿಯಿಲ್ಲ ಅಂದರೆ ನೀರಸವಾದ. ಎಂಜಲು ಕೈಯಲ್ಲಿ ಕಾಗೆ ಓಡಿಸದವ ಅಂದರೆ ಜಿಪುಣ. ಎತ್ತಿದವರ ಕೈಗೂಸು ಅಂದರೆ ಸ್ವಂತ ಬುದ್ಧಿ ಇಲ್ಲದವ. ಎದೆ ತಟ್ಟಿ ಹೇಳು ಅಂದರೆ ಧೈರ್ಯದಿಂದ ಹೇಳು. ಎಮ್ಮೆ ತಮ್ಮಣ್ಣ ಅಂದರೆ ಮಂದಬುದ್ಧಿಯವನು. ಎಳ್ಳು ನೀರು ಬಿಡು ಅಂದರೆ ಶಾಶ್ವತವಾಗಿ ಕೈಬಿಡು. ಒಡಕು ಬಾಯಿ ಅಂದರೆ ಗುಟ್ಟು ನಿಲ್ಲದ ಬಾಯಿ. ಹಿತ್ತಾಳೆ ಕಿವಿ ಅಂದರೆ ಚಾಡಿ ಮಾತು ಕೇಳು. ಒಣಜಂಬ ಅಂದರೆ ವ್ಯರ್ಥ ಅಹಂಕಾರ. ಕಟ್ಟುಕತೆ ಅಂದರೆ ಸುಳ್ಳು ಮಾತು. ಕಣ್ಣಿಗೆ ಮಣ್ಣೆರಚು ಅಂದರೆ ಮೋಸ ಮಾಡು. ಕತ್ತಿ ಮಸೆ ಅಂದರೆ ಹಗೆ ಸಾಧಿಸು. ನೆಕ್ಸ್ಟ್ ಕಪಿಮುಷ್ಠಿ ಅಂದರೆ ಬಿಗಿ ಹಿಡಿತ. ಕನ್ನಡಿಯೊಳಗಣ ಗಂಟು ಅಂದರೆ ಅಲಭ್ಯವಾದುದು, ಕೈಗೆ ಸಿಗದೇ ಇರುವಂಥದ್ದು. ಕೈ ಬೆಚ್ಚಗೆ ಮಾಡು ಅಂದರೆ ಲಂಚ ಕೊಡು. ಕೈಯೊಡ್ಡು ಅಂದರೆ ಬೇಡು. ಗಂಟು ಬೀಳು ಅಂದರೆ ಸಂಬಂಧ ಬೆಳೆಸು. ಗತಿ ಕಾಣಿಸು ಅಂದರೆ ಮುಗಿಸು, ಅಂತ್ಯ ಕಾಣಿಸು. ಗಾಳಿಗೆ ತೂರಿ ಬಿಡು ಅಂದರೆ ನಿರ್ಲಕ್ಷಿಸು.
ಚಳ್ಳೆ ಹಣ್ಣು ತಿನ್ನಿಸು ಅಂದರೆ ಮೋಸ ಮಾಡು. ಡುಮ್ಕಿ ಹೊಡೆ ಅಂದರೆ ಅನುತ್ತೀರ್ಣವಾಗು. ತಲೆದೂಗು ಅಂದರೆ ಮೆಚ್ಚುಗೆ ಸೂಚಿಸು. ತಿಪ್ಪರಲಾಗ ಹಾಕು ಅಂದರೆ ಶಕ್ತಿ ಮೀರಿ ಪ್ರಯತ್ನಿಸು. ದಾರಿದೀಪ ಅಂದರೆ ಮಾರ್ಗದರ್ಶಿ. ನಾಲಿಗೆ ಬಿಗಿ ಹಿಡಿ ಅಂದರೆ ಮಿತವಾಗಿ ಮಾತಾಡು. ಪುಕ್ಕ ಕತ್ತರಿಸು ಅಂದರೆ ಹತೋಟಿಯಲ್ಲಿ ಇಡು. ಬಣ್ಣ ಬಯಲಾಗು ಅಂದರೆ ರಹಸ್ಯ ಬದಲಾಗು. ಬೇರೂರು ಅಂದರೆ ಬಲವಾಗಿ ನೆಲೆಗೊಳ್ಳು. ಮಲತಾಯಿ ಧೋರಣೆ ಅಂದರೆ ಪಕ್ಷಪಾತ ಬುದ್ಧಿ. ಮೂಗು ತೂರಿಸು ಅಂದರೆ ಮಧ್ಯಪ್ರವೇಶಿಸು. ರೈಲು ಬಿಡು ಅಂದರೆ ಸುಳ್ಳು ಹೇಳು. ಸಿಂಹ ಸ್ವಪ್ನ ಅಂದರೆ ಭಯಗೊಳಿಸುವ ನೆನಪು. ಹುಡುಗಾಟಿಕೆ ಅಂದರೆ ಬೇಜವಾಬ್ದಾರಿ. ಹೊಟ್ಟೆಗೆ ಹಾಕಿಕೊ ಅಂದರೆ ಕ್ಷಮಿಸು. ಹೊಟ್ಟೆ ತಣ್ಣಗಿರು ಅಂದರೆ ಸುಖ ಸಿಗು. ಹೊಟ್ಟೆ ಬಟ್ಟೆ ಕಟ್ಟು ಅಂದರೆ ಮಿತವ್ಯಯ ಮಾಡು. ಹೊಟ್ಟೆ ಹೊರೆ ಅಂದರೆ ಜೀವನ ಸಾಗಿಸು. ವಿದ್ಯಾರ್ಥಿಗಳೇ, ಈ ರೀತಿ ಪದಗಳ ವಿಶೇಷವಾದಂತಹ ಅರ್ಥವನ್ನು ಅರ್ಥೈಸಿಕೊಂಡು ಸ್ವಂತ ವಾಕ್ಯವನ್ನು ಬರೆದಾಗ ವಿದ್ಯಾರ್ಥಿಗಳೇ, ನಿಮಗೆ ಖಂಡಿತಕ್ಕೂ 2 ಅಂಕ ಸಿಕ್ಕೇ ಸಿಗ್ತದೆ. 2 ಅಂಕಗಳನ್ನು ನೀವು ಗಳಿಸಿಯೇ ಗಳಿಸ್ತೀರಿ. ಸರಿ ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆಯೇ ನಿಮ್ಮ PUCಗೆ ಸಂಬಂಧಿಸಿದ ಹಾಗೆ ಪ್ರಥಮ PUC, ದ್ವಿತೀಯ PUCಗೆ ಸಂಬಂಧಿಸಿದಂತೆ ಕನ್ನಡ ಪಠ್ಯಗಳಿಗೆ ಸಂಬಂಧಿಸಿದ ಹಾಗೆ ಅನೇಕ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ. ಹಾಗೆ ಪ್ರಶ್ನೆ ಪತ್ರಿಕೆಗಳಿಗೂ ಕೂಡ ಸಂಬಂಧಿಸಿದ ಹಾಗೆ ಅನೇಕ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಹಾಕಿದ್ದೇನೆ. ಅಲ್ಲಿಗೂ ಭೇಟಿ ನೀಡಿ ಒಂದು ಕಮೆಂಟ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.